ಪ್ರೀತಿಯ ಸಹೋದರರೇ ಮತ್ತು ಸಹೋದರಿಯರೇ, ಕೆಇಪಿ ತಂಡದೊಂದಿಗೆ ನಮ್ಮ ನಾಯಕತ್ವವು ನವೆಂಬರ್ ತಿಂಗಳಿನಲ್ಲಿ ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳಿಗಾಗಿ ಪ್ರಾರ್ಥಿಸಲು ನಿರ್ಧರಿಸಿದೆ. ಪ್ರತಿ ದಿನ ಒಬ್ಬ ಶಿಷ್ಯರು ಆ ಜಿಲ್ಲೆಯಿಂದ ತಮ್ಮ ಜೀವನವನ್ನು ಹಂಚಿಕೊಳ್ಳುತ್ತಾರೆ. ಇಂದು ನಾವು ಗದಗ ಜಿಲ್ಲೆಯ ವಿಡಿಯೋವನ್ನು ನೋಡೋಣ.
ಹಾಯ್, ನಾನು ಗದಗ ಸಭೆಯಿಂದ ಮಾತಾಡ್ತಾ ಇದ್ದೀನಿ. ನನ್ನ ಹೆಸರು ಪರಶುರಾಮ್. ನನಗೆ ಭಾಳ ಸಂತೋಷ ನಿಮ್ಮೆಲ್ಲರ ಬಗ್ಗೆ ಇವತ್ತಿನ ದಿವಸ ನನಗೆ ಒಳ್ಳೆಯ ಅವಕಾಶ ಸಿಕ್ಕಿದೆ ಮ ಗದಗ ಬಗ್ಗೆ ಮಾತಾಡಲಿಕ್ಕೆ. ಸಿ ಗದಗ ಬಗ್ಗೆ ಏನಂತಂದರೆ, ನನ್ನ ಜೀವನ ಗದಗದಲ್ಲೇ ಹು ಇತ್ತು, ಹುಟ್ಟಿದ ಒಂದು ಗದಗಿನಲ್ಲೇ. ನನ್ನ ಜೀವನ ಅಷ್ಟೊಂದು ಸಂತೋಷವಾಗಿರಲಿಲ್ಲ. ತುಂಬ ಕೆಲಸದಲ್ಲೇ ಮತ್ತು ಕೆಲಸದಲ್ಲೇ ಮೊದಲ ಸ್ಥಾನ ಕೊಡ್ತಾಯಿದ್ದೆ. ಸೊ ಈಗ ಸಭೆಗೆ ಬಂದ ಮೇಲೆ ಗೊತ್ತಾಯಿತು, ಕೆಲಸಕ್ಕಿಂತ ದೇವರು ಭಾಳ ಮುಖ್ಯ ಅಂಥೇಳಿ. ಸೊ ದೇವ್ರ ಬಗ್ಗೆ ನನಗೆ ತಿಳಿದಿದ್ದಂದರೆ ನಿಜವಾಗಲೂ ಸಭೆಗೆ ಬಂದ ಮೇಲೆ, ಸಭೆಗೆ ಬರಲಿಲ್ಲ ಅಂದರೆ ನನಗೆ ದೇವ್ರ ಬಗ್ಗೆನೇ ತಿಳಿತಿದ್ದಿಲ್ಲ, ಸತ್ಯನೇ ತಿಳಿತಿದ್ದಿಲ್ಲ. ನನ್ನ ಜೀವನ ತುಂಬ ಒಂದು ಹೆಂಗೆ ಬೇಕಾದ ಹಾಗೆ ನಡೆಸ್ಕೊತಾ ಇದ್ದೆ. ಆದರೆ ನನ್ನ ಜೀವನದಲ್ಲಿ ದೇವರು ಇರೋದ್ರಿಂದ ಬಂದ ಮೇಲೆ ನನ್ನ ಜೀವನ ದೇವರು ನಡೆಸ್ತಾ ಇದ್ದಾರೆ. ನನಗೆ ಭಾಳ ಸಂತೋಷ. ನಾನು ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಶಿಷ್ಯನಾದೆ ಮತ್ತು ನನಗೆ ಸಭೆಯಲ್ಲೇ ಕೂಡ ಮದುವೆ ಆಯಿತು ತೊಂಬತ್ತೆಂಟರಲ್ಲಿ. ನನ್ನ ಹೆಂಡತಿ ಹೆಸರು ಜೋಸ್ಲಿನ್. ನಾನು ಭಾಳ ಸರ ನನ್ನ ಬಿಹೇವ್ನೆಸ್ ಸರಿ ಇರಲಿಲ್ಲ. ನಾನು ತುಂಬ ಜಲ್ದಿ ಕೋಪಗೊಳ್ಳೋನಾಗಿದ್ದೆ. ಸಿ ಮದುವೆಯಲ್ಲಿ ನನ್ನ ಜೀವನದಲ್ಲಿ ನನ್ನ ಹೆಂಡತಿ ಜೋಸ್ಲಿನ್ನಿಂದ ನಾನು ಅನೇಕ ವಿಷಯ ಕಲ್ತ್ಕೊಂಡೆ. ಹೇಗೆ ಸಮಾಧಾನವಾಗಿರಬೇಕು, ಹೇಗೆ ಸ್ಪಿರಿಚುವಲ್ ಆಗಿ ಹೇಗೆ ಇರಬೇಕು ಅನ್ನೋದನ್ನು ನನ್ನ ಹೆಂಡತಿಯಿಂದ ನಾನು ಕಲ್ತ್ಕೊಂಡೆ. ನನಗೆ ಭಾಳ ಸಂತೋಷ ಆಯಿತು. ನನ್ನ ಜೀವನದಲ್ಲಿ ಇಷ್ಟೊಂದು ಪ್ರೀತಿ ಸಿಕ್ಕಿದ್ದೆ ಅಂದರೆ ಅದು ಗದಗ ಗದಗ ಸಭೆಯಲ್ಲಿ ಗದಗ ಸಭೆಯಲ್ಲಿರುವಂಥ ಸಹೋದರ ಸಹೋದರಿಯರು ನೋಡುವಾಗ, ಅವರ ಅನ್ಯೋನ್ಯತೆ ನೋಡುವಾಗ, ಅವ್ರ ಜೊತೆ ಅನ್ಯೋನ್ಯತೆ ಮಾಡುವಾಗ ನನ್ನ ಜೀವನದಲ್ಲಿ ಅನೇಕ ವಿಷಯಗಳು ಕಲ್ತುಕೊಂಡೆ. ಸಹೋದರ ಸಹೋದರಿಯರೇ, ನನಗೆ ಭಾಳ ಸಂತೋಷ ಆಗುತ್ತೆ. ಈ ಸಮಯದಲ್ಲಿ ನಾನು ನಿಮ್ಮ ಹತ್ರ ಒಂದು ವಿಷಯ ಕೇಳ್ಕೊಳ್ಳೋದಂದರೆ, ಗದಗ ಸಭೆಗಾಗಿ ನೀವೆಲ್ಲರೂ ಪ್ರಾರ್ಥನೆ ಮಾಡಬೇಕಂತೇಳಿ ನಾನು ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ. Thank you.
ನಾನು ತುಂಬು ಹೃದಯದಿಂದ ನಿಮ್ಮಲ್ಲಿ ಮೂರು ವಿಷಯಗಳನ್ನು ಕೇಳಿಕೊಳ್ಳುತ್ತೇನೆ. ಮೊದಲನೆಯದಾಗಿ, ಉದಾರ ಮನಸ್ಸಿನಿಂದ ಕರ್ನಾಟಕದ ಸ್ಯಾಟಲೈಟ್ ಸಭೆಗಳಿಗೆ ಹಣ ಸಹಾಯ ಮಾಡೋಣ. ಎರಡನೆಯದಾಗಿ, ತಾಯಿ ಸಭೆಯಾಗಿರುವ ನಾವು ತಿಂಗಳಿಗೊಮ್ಮೆ ಮೊದಲನೇ ಶತಮಾನದ ಭಾನುವಾರದಂದು ತಪ್ಪದೇ ಸ್ಯಾಟಲೈಟ್ ಸಭೆಗಳಿಗೆ ಭೇಟಿ ನೀಡೋಣ. ಮೂರನೆಯದಾಗಿ, ಪ್ರತಿದಿನ ಸ್ಯಾಟಲೈಟ್ ಸಭೆಗಳಿಗಾಗಿ ತಪ್ಪದೇ ಪ್ರಾರ್ಥಿಸೋಣ. ಇದರಿಂದ ಕರ್ನಾಟಕದ ಮಿಷನ್ ಸೇವೆಯು ಮುಂದುವರಿಯಲು ಸಾಧ್ಯವಾಗುತ್ತದೆ. ಧನ್ಯವಾದಗಳು.